ನೀವು ಪ್ರಾಚೀನ ದೇವಾಲಯಗಳು, ಅದ್ಭುತ ಕಲೆ ಮತ್ತು ಬೆರಗುಗೊಳಿಸುವ ನೈಸರ್ಗಿಕ ಸೌಂದರ್ಯದ ನಾಡನ್ನು ಅನ್ವೇಷಿಸಲು ಸಿದ್ಧರಿದ್ದೀರಾ? Prayag Samagam ವು ನಿಮ್ಮನ್ನು ಒಡಿಶಾದ ಹೃದಯ ಭಾಗಕ್ಕೆ ಒಂದು ಮೋಡಿ ಮಾಡುವ ಪ್ರಯಾಣಕ್ಕೆ ಆಹ್ವಾನಿಸುತ್ತದೆ. ಪುರಿ ಭುವನೇಶ್ವರ 3 ರಾತ್ರಿ 4 ದಿನಗಳ ಪ್ರವಾಸ ಪ್ಯಾಕೇಜ್. ಈ ಅದ್ಭುತ ಆಧ್ಯಾತ್ಮಿಕ ಸಾಹಸದ ದಿನವಾರು ಯೋಜನೆಯನ್ನು ಅನ್ವೇಷಿಸೋಣ. ದಿನ 1. ದೇವಾಲಯಗಳ ನಗರವಾದ ಭುವನೇಶ್ವರಕ್ಕೆ ನೀವು ಆಗಮಿಸಿದಾಗ ನಿಮ್ಮ ಪ್ರಯಾಣ ಪ್ರಾರಂಭವಾಗುತ್ತದೆ. ನಾವು ಪವಿತ್ರ ನಗರವಾದ ಪುರಿಗೆ ಪ್ರಯಾಣಿಸುತ್ತೇವೆ. ಮೊದಲು ಐತಿಹಾಸಿಕ ದೌಲಿ ಶಾಂತಿ ಸ್ತೂಪದಲ್ಲಿ ನಿಂತು ಅದರ ಪ್ರಶಾಂತ ಶಕ್ತಿಯನ್ನು ಅನುಭವಿಸುತ್ತೇವೆ. ನಂತರ ನಾವು ವರ್ಣರಂಜಿತ ಪಿಪ್ಲಿ ಅಪ್ಲಿಕ್ ಮಾರುಕಟ್ಟೆಗೆ ಭೇಟಿ ನೀಡುತ್ತೇವೆ. ಇದು ವರ್ಣ ಮತ್ತು ಸಾಂಪ್ರದಾಯಿಕ ಕಲೆಗಳಿಂದ ತುಂಬಿದ ಸ್ಥಳವಾಗಿದೆ. ಸಂಜೆ ಹೊತ್ತಿಗೆ ನೀವು ಪುರಿಯ ಪ್ರಸಿದ್ಧ ಗೋಲ್ಡನ್ ಬೀಚ್ನಲ್ಲಿ ವಿಶ್ರಮಿಸಬಹುದು ಮತ್ತು ದೈವಿಕ ವಾತಾವರಣವನ್ನು ಅನುಭವಿಸಬಹುದು. ದಿನ 2. ನಾವು ವಿಶ್ವವಿಖ್ಯಾತ ಜಗನ್ನಾಥ ದೇವಾಲಯದಲ್ಲಿ ಮುಂಜಾನೆ ದರ್ಶನದೊಂದಿಗೆ ದಿನವನ್ನು ಪ್ರಾರಂಭಿಸುತ್ತೇವೆ. ಇದು ಜಗತ್ತಿನ ಒಡೆಯನ ಪವಿತ್ರ ನಿವಾಸವಾಗಿದೆ. ಆಶೀರ್ವಾದ ಪಡೆದ ನಂತರ ನಾವು ಚಿಲ್ಕಾ ಸರೋವರಕ್ಕೆ ರಮಣೀಯ ದೋಣಿ ವಿಹಾರಕ್ಕಾಗಿ ಪ್ರಯಾಣಿಸುತ್ತೇವೆ. ನಾವು ಆಟವಾಡುವ ಕಾಡು ಇರಾವಡಿ ಡಾಲ್ಫಿನ್ಗಳನ್ನು ಅವುಗಳ ನೈಸರ್ಗಿಕ ಮನೆಯಲ್ಲಿ ನೋಡುವಾಗ ಮಂತ್ರಮುಗ್ಧರಾಗಲು ಸಿದ್ಧರಾಗಿ. ದಿನ 3. ಇಂದು ನಾವು ವಿಶ್ವದಾದ್ಯಂತ ಪ್ರಸಿದ್ಧವಾಗಿರುವ ವಾಸ್ತುಶಿಲ್ಪದ ಒಂದು ಅದ್ಭುತವನ್ನು ನೋಡಲಿದ್ದೇವೆ. ಬೆಳಗಿನ ಉಪವಾಸದ ನಂತರ ನಾವು ಪೌರಾಣಿಕ ಕೋನಾರ್ಕ್ ಸೂರ್ಯ ದೇವಾಲಯಕ್ಕೆ ಪ್ರಯಾಣಿಸುತ್ತೇವೆ. ಇದು ದೈತ್ಯರಥದ ಆಕಾರದಲ್ಲಿರುವ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಭುವನೇಶ್ವರಕ್ಕೆ ತೆರಳುವ ಮೊದಲು ನಾವು ಪ್ರಶಾಂತವಾದ ಚಂದ್ರಭಾಗ ಬೀಚ್ನಲ್ಲಿಯೂ ವಿಶ್ರಮಿಸುತ್ತೇವೆ. ಭುವನೇಶ್ವರದಲ್ಲಿ ಮತ್ತು ಅದ್ಭುತವಾದ ಖಂಡಗಿರಿ ಮತ್ತು ಉದಯಗಿರಿ ಜೈನ ಗುಹೆಗಳನ್ನು ಅನ್ವೇಷಿಸುತ್ತೇವೆ. ದಿನ 4. ಬೆಳಗಿನ ಉಪವಾಸದ ನಂತರ ನಿಮ್ಮ ಪ್ರಯಾಣಕ್ಕಾಗಿ ನಾವು ನಿಮ್ಮನ್ನು ಭುವನೇಶ್ವರ ವಿಮಾನ ನಿಲ್ದಾಣಕ್ಕೆ ವರ್ಗಾಯಿಸುತ್ತೇವೆ. ನಮ್ಮೊಂದಿಗೆ ನಿಮ್ಮ ಪ್ರವಾಸವನ್ನು ಮುಕ್ತಾಯಗೊಳಿಸುತ್ತೇವೆ. ಈ ಪ್ರವಾಸವು ಆಧ್ಯಾತ್ಮಿಕತೆ, ಇತಿಹಾಸ ಮತ್ತು ಪ್ರಕೃತಿಯ ಸೌಂದರ್ಯದ ಪರಿಪೂರ್ಣ ಮಿಶ್ರಣವಾಗಿದೆ. ಹಾಗಾದ್ರೆ ಏಕೆ ಕಾಯಬೇಕು? ಒಡಿಶಾದ ಮಾಂತ್ರಿಕತೆಯನ್ನು ಅನುಭವಿಸುವ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಪರೆಯ ಮೇಲಿನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಇಂದು ನಿಮ್ಮ ಪ್ರೀಮಿಯಂ ಒಡಿಶಾ ಪ್ರವಾಸವನ್ನು ಬುಕ್ ಮಾಡಿ. ಭಗವಾನ್ ಜಗನ್ನಾಥನ ದೈವಿಕ ಕೃಪೆಯು ನಿಮ್ಮ ಜೀವನವನ್ನು ಸದಾ ಬೆಳಗಿಸಲಿ.